ಮೊದಲೆಲ್ಲ ನೋಡಿ ವರ್ಗಾವಣೆ ಮಾಡಬೇಕು ಅಂತ ಹೋರಾಟ ಮಾಡ್ತಾಯಿದ್ರು. ಖಂಡಿತವಾಗಿಯೂ ಸುಧೀರ್ ಕುಮಾರ್ ರೆಡ್ಡಿ ಮತ್ತು ಎಸ್ ಪಿ ಅರುಣ್ ಕುಮಾರ್ ಅವರನ್ನು ಇಲ್ಲಿಂದ ವರ್ಗಾವಣೆ ಮಾಡೋದೇ ಆಗಿದ್ದಲ್ಲಿ ಬೀದಿಗಿಳಿದು ಹೋರಾಟ ಮಾಡೋದು ಖಂಡಿತ. ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ, welcome back to Janatha Agent. ನಮ್ಮ ಇವತ್ತು ಕರಾವಳಿಯಲ್ಲಿ ದೊಡ್ಡ ಒಂದು ಸಮಸ್ಯೆ ನಿವಾರಣೆ ಆಗ್ತಾ ಇದೆ ಅಂದರೆ ಅದಕ್ಕೆ ಮೂಲ ಕಾರಣ ಆದಂತಹ ಇಬ್ಬರು ವ್ಯಕ್ತಿಗಳನ್ನು ಇವತ್ತು ನಮ್ಮ ಈ ಒಂದು ಕರಾವಳಿಯಿಂದ ಅಥವಾ ದಕ್ಷಿಣ ಕನ್ನಡದಿಂದ ಒಂದು ರೀತಿಯಲ್ಲಿ ವರ್ಗಾವಣೆ ಮಾಡುವುದು, ಎತ್ತಂಗಡಿ ಮಾಡುವುದು, ಅಥವಾ ಅವರಿಗೆ ಮೇಲ್ದರ್ಜೆಯ ಕೆಲಸಗಳನ್ನು ಕೊಡುವಂಥದ್ದು, ಬಡ್ತಿ ಕೊಡುವಂಥದ್ದು. ಸೊ ಇದ್ಯಾವುದು ಈ ಒಂದು ಸಂದರ್ಭದಲ್ಲಿ ಮಾಡಬೇಕಾದಂತಹ ಕೆಲಸ ಆಗಿರಲಿಲ್ಲ. ಯಾವ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೇನೆ ಅಂತ ಖಂಡಿತವಾಗಿಯೂ ನಿಮಗೆ ಗೊತ್ತಾಗ್ಬೋದು. ಈ ಒಂದು ವಿಡಿಯೋವನ್ನು ಕಂಪ್ಲೀಟ್ ಮಾಡ್ತಾ ಹೋಗಿ. ಯಾಕಂತ ಕೇಳಿದರೆ ಈ ಒಂದು ವಿಡಿಯೋವನ್ನು ಅಷ್ಟೊಂದು ಲೆಂತಿ ಮಾಡೋದಕ್ಕೆ ಇಷ್ಟಪಡೋದಿಲ್ಲ, ಆದರೂ ಕೂಡ ಮೇ ಬಿ ಒಂದು ಹತ್ತು ಹದಿನೈದು ಹದಿನೈದು ನಿಮಿಷ ಆಗ್ಬೋದು. ಬಹಳಷ್ಟು ಇಂಪಾರ್ಟೆಂಟ್ ಆದಂತಹ ಒಂದು ವಿಚಾರ. ಸೊ ಈ ಒಂದು ವಿಡಿಯೋ ಆರಂಭ ಮಾಡೋದಕ್ಕಿಂತ ಮೊದಲು ಹೇಳ್ತಾ ಇದ್ದೇನೆ, ಸಾಧ್ಯವಾದಷ್ಟು ಜನರಿಗೆ ತಲುಪಿಸುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿ. ನಾವು ಈ ಒಂದು ವರ್ಷದಲ್ಲಿ ನಮ್ಮ ಕರಾವಳಿಯಲ್ಲಿ ಆದಂತಹ ಆಗು ಹೋಗುಗಳ ಬಗ್ಗೆ ನಾವು ಗಮನ ಹರಿಸಿದವರು, ಎಲ್ಲ ವಿಚಾರಗಳ ಬಗ್ಗೆ ಗೊತ್ತಿದೆ. ಎಲ್ಲಿಂದ ಆರಂಭ ಆಯಿತು ಅಂತ ಕೇಳಿದರೆ, ಮಂಗಳೂರಲ್ಲಿ ರೌಡಿ ಶೀಟರ್ ಆಗಿದ್ದಂತಹ ಅವರ ವ್ಯಕ್ತಿ ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣ ನಡೆಯುತ್ತೆ. ಸೊ ಈ ಒಂದು ಕೊಲೆ ಪ್ರಕರಣ ನಡೆದಂತಹ ಸಂದರ್ಭದಲ್ಲಿ ಆದಂತಹ ಬೆಳವಣಿಗೆಗಳು, ಆ ಒಂದು ಸ್ಥಿತಿಗತಿಗಳು ಎಲ್ರಿಗೂ ಗೊತ್ತೇ ಇದೆ. ನಂತರ ಸೊ ಆ ಒಂದು ಕೊಲೆ ಪ್ರಕರಣಕ್ಕೆ ಸೇಡು ಎನ್ನುವಂತೆ ಕೊಳತ್ತಮಜಲ್ ಅಬ್ದುಲ್ ರಹೀಂ ಅಥವಾ ಅಬ್ದುಲ್ ರಹಿಮಾನ್ ಕೊಲೆ ಪ್ರಕರಣ ನಡೆಯುತ್ತೆ. ಸೊ ಈ ಒಂದು ವಿಚಾರಗಳು ಕೂಡ ಎಲ್ರಿಗೂ ಗೊತ್ತೇ ಇದೆ. ಸೊ ಆ ಒಂದು ಸಂದರ್ಭದಲ್ಲಿ ಇಲ್ಲಿನ ಕಮಿಷನರ್ ಮತ್ತು ಎಸ್ ಪಿಯನ್ನು ವರ್ಗಾವಣೆ ಮಾಡಿ ಈ ಒಂದು ಕರಾವಳಿ ಪ್ರದೇಶಕ್ಕೆ ದಕ್ಷ ಎಸ್ ಪಿ ಮತ್ತು ಕಮಿಷನರ ವರ್ಗಾವಣೆಯಾಗಿ ಬರುತ್ತೆ ಸುಧೀರ್ ಕುಮಾರ್ ರೆಡ್ಡಿ ಅವರು, ಆಮೇಲೆ ಡಾಕ್ಟರ್ ಅರುಣ್ ಕುಮಾರ್ ಅವರು. ನಿಜವಾಗಿಯೂ ಎಷ್ಟರ ಮಟ್ಟಿಗೆ ಈ ಒಂದು ದುಷ್ಟರು ದುರುಳರು ಅಂತ ನಡ್ಸ್ ನಡ್ ನಡೀತಾ ಇದ್ದಂತಹ ವ್ಯಕ್ತಿಗಳು ಈ ಒಂದು ಕರಾವಳಿಯಲ್ಲಿ ಪೆಚ್ಚು ಮೋರೆ ಹಾಕಿದಂತಹ ಒಂದು ಸಂದರ್ಭ ಅಕ್ಷರಶಃ ಶಾಂತಿಯುತವಾಗಿ ಇವಾಗಲೂ ಕೂಡ ಈ ಒಂದು ವರ್ಷಾರಂಭ ನಡೀತಾ ಇದೆ. ಎರಡು ಸಾವಿರದ ಇಪ್ಪತ್ತ ಆರು ಒಂದು ಒಳ್ಳೆಯ ವರ್ಷ ಆಗಲಿ ಅಂತ ಮೊದಲೇ ಹಾರೈಸ್ತೇನೆ. ಸೊ ಈ ಒಂದು ಸಂದರ್ಭದಲ್ಲಿ ನಮ್ಮ ರಾಜ್ಯ ಕಂಡಂತಹ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಈ ಒಂದು ಕರಾವಳಿ ಭಾಗ ಕಂಡಂತಹ ಅತ್ಯುನ್ನತ ದಕ್ಷ ಪೊಲೀಸ್ ಅಧಿಕಾರಿಗಳು ಅಂತ ಹೇಳ್ಬೋದು. ಯಾಕೆ ಅಂತ ಕೇಳಿದರೆ, ಈ ಒಂದು ಕರಾವಳಿಯಲ್ಲಿ ಮೇಯ್ನ್ ಆಗಿ ನಡೀತಾ ಇದ್ದಂತಹ ಅಕ್ರಮ ದಂಧೆ ಅಂತ ಹೇಳಿದರೆ ಒಂದು ಮರಳುಗಾರಿಕೆ, ಇನ್ನೊಂದು ಕೆಂಪು ಕಲ್ಲು ವಿಚಾರ. ಸೊ ಈ ಒಂದು ಕೆಂಪು ಕಲ್ಲು ಮತ್ತು ಮರಳುಗಾರಿಕೆಯಿಂದ ಜನಸಾಮಾನ್ಯರಿಗೆ ಎಷ್ಟು ಉಪಯೋಗ ಇತ್ತು, ಅದೇ ರೀತಿಯಲ್ಲಿ ಕೆಲವೊಂದು ವರ್ಗಕ್ಕೆ ಅಥವಾ ಈ ಒಂದು ಜಾಲಗಳಿಗೆ ಅದು ಅಷ್ಟೇ ದುಡ್ಡನ್ನು ಸಪ್ಲೈ ಮಾಡ್ತಾ ಇತ್ತು, ಫಂಡ್ ರೈಸ್ ಮಾಡ್ತಾ ಇತ್ತು. ಅದು ಖಂಡಿತವಾಗಿ ತಪ್ಪಲ್ಲ. ಸೊ ಈ ಕಮಿಷನರ್ ಮತ್ತು ಎಸ್ ಪಿಗಳು ಬಂದು ಮೊದಲು ಮಾಡಿದಂತಹ ಕೆಲಸ ಏನಪ್ಪ ಅಂದರೆ, ಅಕ್ರಮವಾಗಿ ನಡೀತಾ ಇದ್ದಂತಹ ಮರಳುಗಾರಿಕೆ ಮತ್ತು ಕೆಂಪು ಕಲ್ಲನ್ನು ಬ್ಯಾನ್ ಮಾಡಿರುವಂಥದ್ದು. ಪರ್ಮಿಷನ್ ಇಲ್ಲದೆ ತೆಗೆಯೋ ಹಾಗಿಲ್ಲ, ತೆಗೆದ್ರೆ ಸ್ಟ್ರಿಕ್ಟಾಗಿ ರೂಲ್ಸನ್ನು ಫಾಲೋ ಮಾಡಬೇಕು, ಅರೆಸ್ಟ್ ಆಗ್ತಾರೆ, ಗಾಡಿ ಕೂಡ ವಶಪಡಿಸಿಕೊಳ್ಳಲಾಗುತ್ತೆ. ಇಷ್ಟೆಲ್ಲ ಕಠಿಣ ಕಾನೂನುಗಳು ಬಂತಹ ಸಂದರ್ಭದಲ್ಲಿ ಒಬಿಯಸ್ಲಿ ಒಂದು ವಿಚಾರದಲ್ಲಿ ನಾನು ಕೂಡ ಧ್ವನಿ ಎತ್ತಿದ್ದೆ. ಕಾರಣ ಏನಪ್ಪ ಅಂದರೆ, ಕೆಂಪು ಕಲ್ಲು ಸಮಸ್ಯೆ, ಇಪ್ಪತ್ತು ರೂಪಾಯಿಗೆ ಇಪ್ಪತ್ತ ಎರಡು ರೂಪಾಯಿಗೆ ಸಿಗ್ತಾ ಇದ್ದಂತಹ ಈ ಒಂದು ಕೆಂಪು ಕಲ್ಲು ನಂತರ ಜನಸಾಮಾನ್ಯರಿಗೆ, ಬಡವರಿಗೆ ಸಿಗ್ತಾ ಇದ್ದದ್ದು ಐವತ್ತು ರೂಪಾಯಿಯಿಂದ ನೂರು ರೂಪಾಯಿವರೆಗೆ ಹಾಕಿತ್ತು. ಅಂದರೆ ಅಕ್ರಮವಾಗಿ ತೆಗೆಯೋದಕ್ಕೆ ಆಗ್ತಾ ಇಲ್ಲ, ಪರ್ಮಿಷನ್ ಕೊಟ್ಟು ತೆಗೆಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಸೊ ಹಲವು ವ್ಯಕ್ತಿಗಳು ಕೆಲಸ ವಂಚಿತರಾದರು, ಹಲವು ಉದ್ಯಮಿಗಳು ಉದ್ಯಮವನ್ನು ಕಳ್ಕೊಂಡ್ರು. ಸೊ ಇಷ್ಟೆಲ್ಲ ಬೆಳವಣಿಗೆ ಆಗುವಾಗ ಸರ್ವೇಸಾಮಾನ್ಯವಾಗಿ ಈ ಒಂದು ಸಮಸ್ಯೆ ಬಗ್ಗೆ ಮಾತಾಡಬೇಕು ಅಂತ ಅನಿಸ್ತು, ಮಾತಾಡ್ತಾ ಇದ್ವಿ. ಆದರೆ ನಂತರ ಗೊತ್ತಾದಂತಹ ವಿಚಾರ, ಕೆಲವೊಂದು ವ್ಯಕ್ತಿಗಳು ಇದೇ ಸಂಬಂಧಪಟ್ಟಂತಹ ಉದ್ಯಮಿಗಳೇ ಹೇಳಿದಂತಹ ವಿಚಾರ ಏನಪ್ಪಾ ಅಂದರೆ, ಈ ಒಂದು ಕೆಂಪು ಕಲ್ಲು ಮತ್ತು ಮರಳು ಸಮಸ್ಯೆ ಬರೀ ನಮ್ಮ ಸಮಸ್ಯೆ ಆಗಿದ್ರೆ ಪರವಾಗಿಲ್ಲ, ಆದರೆ ಈ ಒಂದು ಸಮಸ್ಯೆ ನಿಜವಾಗ್ಲೂ ಈ ಒಂದು ಕರಾವಳಿಯಲ್ಲಿ ಧರ್ಮದಂಗಲ್ ಹೆಚ್ಚು ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಅಂದರೆ ಇಂತಹ ವ್ಯಕ್ತಿಗಳಿಗೆ ಈ ಒಂದು ಅಕ್ರಮ ಕೆಲಸಗಳಿಂದ ಫಂಡ್ ರೈಸ್ ಆಗ್ತಾ ಇದೆ, ದೊಡ್ಡ ಮಟ್ಟದಲ್ಲಿ ಫಂಡ್ ರೈಸ್ ಆಗ್ತಾ ಇದೆ, ಅವರನ್ನ ಬೆಳಿಲಿಕ್ಕೆ ಇದೇ ಕಾರಣ ಆಗ್ತಾ ಇದೆ ಅಂತ ಹೇಳಿಕೆಯನ್ನು ಒಂದು ವಿಚಾರ ಬಂತು ಚರ್ಚೆ ನಡೆಯುವಂಥ ಸಂದರ್ಭದಲ್ಲಿ. ಓ, ಇಷ್ಟೊಂದು ಗೌರವ ಇರುವಂತಹ ವಿಚಾರವಾ ಅಂತ ನಾನು ಅಂದ್ಕೊಂಡೆ. ಅಂದರೆ ಮೊದಲು ಕಮಿಷನರ್ ಅವರ ನಿರ್ಧಾರವನ್ನು ಪ್ರಶ್ನೆ ಮಾಡಿದಂತಹ ಅದೇ ನಾನು ನಂತರ ಈ ಒಂದು ವಿಚಾರವಾಗಿ ಒಂದು ವಿಡಿಯೋ ಮಾಡಿದ್ದೆ. ಅಂದರೆ ಅವರು ಇವಾಗ ನಡೆಸ್ತಾ ಇರುವಂತಹ ಒಂದು ಕೆಲಸ ಏನಪ್ಪಾ ಅಂದರೆ, ಅದು ಏನೋ ಈ ಒಂದು ಮರಳುಗಾರಿಕೆ ಮತ್ತು ಕೆಂಪು ಕಲ್ಲು ವಿಚಾರ ಒಂದು ಸೈಡ್ ಆಯಿತು. ಓಕೆ, ಅದು ಪರ್ಮಿಷನ್ ಇಲ್ಲದೆ ಯಾವುದೇ ಅವಕಾಶ ಕೊಡ್ತಾ ಇಲ್ಲ. ಇನ್ನು ಎಷ್ಟೇ ದೊಡ್ಡ ಮಟ್ಟದ ಚರ್ಚೆಗಳು ನಡೆದರೂ ಕೂಡ ಯಾವುದಕ್ಕೂ ಯಾವುದೇ ಅಂಜಿಕೆ ಇದು ಇಲ್ಲದೆ ಅದನ್ನು ಅಲ್ಲೇ ಫುಲ್ ಸ್ಟಾಪ್ ಮಾಡಿದರು. ಪರ್ಮಿಷನ್ ತಗೊಂಡು ತಗೊಳ್ಳಿ, ಇಲ್ದಿದ್ರೆ ಬೇಡ ಅಂತ. ಓಕೆ, ಅದು ಅಲ್ಲಿಗೆ ತಣ್ಣಗಾಗುವಂಥ ಸಂದರ್ಭದಲ್ಲಿ ಇವಾಗ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇರುವಂಥದ್ದು ಡ್ರಗ್ಸ್ ಜಾಲದ ವಿಚಾರ. ಡ್ರಗ್ಸ್ ಜಾಲ ಅಂದರೆ ಬರೀ ಕರಾವಳಿ ರಾಜ್ಯ ಅದು ಇದು ಅಂತಲ್ಲ, ಇಡೀ ನಮ್ಮ ತಾಲೂಕು ಮಟ್ಟದಲ್ಲಿ ನಮ್ಮ ಗ್ರಾಮದಲ್ಲಿ ಜನ ಸಿಕ್ಕಾಕೊಳ್ತಾ ಇದ್ದಾರೆ. ನಾವು ಏನು ಒಳ್ಳೆಯ ವ್ಯಕ್ತಿಗಳು ಹಾಗೆ ಹೀಗೆ ಅಂತ ಕರ್ಕೊಳ್ಳುವಂತಹ ಕೆಲವೊಂದು ವ್ಯಕ್ತಿಗಳು ಇಂತಹ ಡ್ರಗ್ಸ್ ಜಾಲದ ಹಿಂದೆ ಇದ್ದಾರೆ ಅಂತ ಇವಾಗ ಗೊತ್ತಾಗ್ತಾ ಇರುವಂಥದ್ದು ಬಹಳಷ್ಟು ಬೇಸರದ ಸಂಗತಿ. ಸೊ ಇವೆಲ್ಲವನ್ನ ಹೆಡೆಮುರಿ ಕಟ್ಟಲಿಕ್ಕೆ ಸಹಾಯ ಮಾಡಿದ್ದು ಅಂದರೆ ಈ ಒಂದು ಕಮಿಷನರ್ ಮತ್ತು ಎಸ್ ಪಿ ಅವರ ಇನ್ವಾಲ್ವ್ಮೆಂಟ್ ಅಂತ ಏನು ಹೇಳ್ಬೋದು. ಕಮಿಷನರ್ ಅವರಂತೂ ಖಂಡಿತವಾಗಿಯೂ ಈ ಒಂದು ವಿಚಾರದಲ್ಲಿ ಅವರನ್ನ ಶ್ಲಾಘಿಸಲೇಬೇಕು, ಅಭಿನಂದನೆ ಸಲ್ಲಿಸಲೇಬೇಕು. ಪ್ರತಿಯೊಂದು ಪೊಲೀಸರಿಗೂ ಬಿಸಿ ಮುಟ್ಟಿಸ್ತಾ ಇರೋದು ಅವರೇ. ಯಾಕಂತ ಹೇಳಿದರೆ ಈ ಒಂದು ಡ್ರಗ್ಸ್ ಜಾಲದ ಹಿಂದೆ ಪೊಲೀಸರ ಶಾಮೀಲು ಕೂಡ ಇದೆ. ಅಂದರೆ ಒಂದು ರೀತಿಯಲ್ಲಿ ಅವರಿಗೆ ಗೊತ್ತಾಗಿ ಇಂತಹ ಬೆಳವಣಿಗೆಗಳು ಕೆಲವೊಂದು ತಾಲೂಕು ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ನಡೀತಾ ಇದೆ ಅನ್ನುವಂತಹ ಕೆಲವೊಂದು ಮಾಹಿತಿಗಳು ಬಂದಿತ್ತು. ಯಾವುದೇ ಆಧಾರವಿಲ್ಲದ ಮಾಹಿತಿ, ಇಂತಹ ಅಂತೆ ಕಂತಗಳು ನಾವು ಕೇಳ್ತೀವಲ್ಲೋ ಅದೇ ರೀತಿಯ ಮಾಹಿತಿ. ಸೊ ಇವೆಲ್ಲ ಬೆಳವಣಿಗೆಗಳನ್ನು ನೋಡುವಾಗ ಈ ಒಂದು ಕಮಿಷನರ್ ಅವರ ಆ ಒಂದು ದೃಢ ನಿರ್ಧಾರಕ್ಕೆ ಪೊಲೀಸರು ಮಣಿಯಲೇಬೇಕಾಯಿತು. ಒಂದು ತಾಲೂಕು ಮಟ್ಟದಲ್ಲಿರುವಂತಹ ಪೊಲೀಸ್ ವ್ಯವಸ್ಥೆ ಏನಿದೆ, ಸೊ ಹಲವು ಅಕ್ರಮ ದಂಧೆಗಳಿಗೆ ಕೈ ಜೋಡಿಸ್ತಾ ಇದ್ದವರು. ಅಕ್ರಮ ದಂಧೆ ಮಾಡಬೇಕು ಅಂದರೆ ತಿಂಗಳು ತಿಂಗಳು ಅವರಿಗೆ ದುಡ್ಡು ಕಟ್ಟಬೇಕು. ಸೊ ಅದು ಕರೆಕ್ಟಾಗಿ ಸಿಕ್ಕಿತು ಅಂದರೆ ಯಾವ ಅಕ್ರಮ ದಂಧೆಗಳು ಬೇಕಾದರೂ ಮಾಡ್ಬೋದು. ಸೊ ಅಂತಹ ಪರಿಸ್ಥಿತಿಗಳಿಗೂ ಇಲ್ಲಿ ಫುಲ್ ಸ್ಟಾಪ್ ಬಂದಿರುವಂಥದ್ದು. ಸೊ ಆ ಒಂದು ಕಾರಣಕ್ಕೆ ಕಮಿಷನರ್ ಅವರ ಇವಾಗ ನೋಡುವಾಗ ಸದ್ಯದ ಪರಿಸ್ಥಿತಿಯಲ್ಲಿ ಇದರಿಂದ ಯಾರಿಗೆಲ್ಲ ಹೊಡೆತಾಗಿದೆ ಕೇಳಿದರೆ, ದೊಡ್ಡ ದೊಡ್ಡ ರಾಜಕಾರಣಿಗಳಿಗೆ, ದೊಡ್ಡ ದೊಡ್ಡ ವ್ಯವಸಾಯಿಗಳಿಗೆ, ಅಕ್ರಮ ದಂಧೆಗಳನ್ನು ಯಾರು ಮಾಡ್ತಾ ಇದ್ದಾರೆ, ಇನ್ನು ಕೋಮು ಸಂಘರ್ಷಕ್ಕೆ ಹಣ ಕಳಿಸ್ತಾ ಇದ್ದಂತಹ ಈ ಒಂದು ಮೇನ್ ಮೂಲ ಇದು. ಈ ಒಂದು ಮೂಲಗಳಿಂದ ಕೋಮು ಸಂಘರ್ಷಕ್ಕೆ ಬೇಕಾದಂತಹ ದುಡ್ಡು ಸಪ್ಲೈ ಆಗ್ತಾ ಇದೆ, ಅವರಿಗೆ ಬೇಕಾದಂತಹ ಪವರನ್ನು ಸಪ್ಲೈ ಮಾಡೋದೇ ಇಂತಹ ದಂಧೆಗಳು ಅಂತ ಹೇಳಲಾಗ್ತಾ ಇತ್ತು. ಸೊ ಅವೆಲ್ಲದಕ್ಕೂ ಬ್ರೇಕ್ ಬಿದ್ದಿರುವಂಥದ್ದು. ಒಂದು ರೀತಿಯಲ್ಲಿ ಕರಾವಳಿ ಶಾಂತಿಯುತವಾಗಿ ಈ ಒಂದು ಸಮಾಜ ಇವತ್ತು ಇರುವಂಥದ್ದು ಅದು ಯಾರಿಗೂ ಹಿಡಿಸ್ತಾ ಇಲ್ಲ ಅಂತ ಕಾಣಿಸುತ್ತೆ. ಇನ್ನು ಮೇನ್ ಪಾಯಿಂಟ್ಗೆ ಬರುವಂಥದ್ದು ಇವಾಗ ಅಂದರೆ ಈ ಒಂದು ವಿಚಾರ ನಿಜವಾಗ್ಲೂ ನಮ್ಮ ರಾಜ್ಯ ಮಟ್ಟದಲ್ಲಿ ಸುದ್ದಿ ಆಗಬೇಕು. ಯಾಕೆಂತ ಕೇಳಿದರೆ ಈ ಎರಡು ಕಮಿಷನರ್ ಮತ್ತು ಎಸ್ ಪಿಗಳನ್ನು ನಮ್ಮ ಕರಾವಳಿಯಿಂದ ವರ್ಗಾವಣೆ ಮಾಡಬಾರ್ದು. ಈ ಮೊದಲೆಲ್ಲ ನೋಡಿ ವರ್ಗಾವಣೆ ಮಾಡಬೇಕು ಅಂತ ಹೋರಾಟ ಮಾಡ್ತಾ ಇದ್ರು. ಖಂಡಿತವಾಗಿಯೂ ಸುಧೀರ್ ಕುಮಾರ್ ರೆಡ್ಡಿ ಮತ್ತು ಎಸ್ ಪಿ ಅರುಣ್ ಕುಮಾರ್ ಅವರನ್ನ ಇಲ್ಲಿಂದ ವರ್ಗಾವಣೆ ಮಾಡೋದೇ ಆಗಿದ್ದಲ್ಲಿ ಬೀದಿಗಿಳಿದು ಹೋರಾಟ ಮಾಡೋದು ಖಂಡಿತ, ಇದರಲ್ಲಿ ಯಾವುದೇ ಎರಡು ಮಾತಿಲ್ಲ. ಯಾಕೆಂತ ಕೇಳಿದರೆ ಇವತ್ತು ನಮ್ಮ ಕರಾವಳಿ ಶಾಂತವಾಗಿದೆ. ಕರಾವಳಿಯಲ್ಲಿ ಯಾವುದೇ ಧರ್ಮ ದಂಗಲ್ಗಳಿಗೆ ಅವಕಾಶ ಕೊಡ್ತಾ ಇಲ್ಲ. ಮಾತ್ರವಲ್ಲ, ದೊಡ್ಡ ದೊಡ್ಡ ಡ್ರಗ್ಸ್ ಜಾಲಗಳನ್ನ, ಬಕಾಸುರರನ್ನ ಹಿಡಿತಾ ಇದ್ದಾರೆ. ಈ ಒಂದು ಜಾಲ ಹೋಗಿ ನೇರವಾಗಿ ಕನೆಕ್ಷನ್ ಮುಟ್ಟುವುದೇ ರಾಜಕಾರಣಿಗಳ ಬುಡಕ್ಕೆ. ಸೊ ಇವೆಲ್ಲವೂ ಮನದಟ್ಟು ಮಾಡಿಕೊಂಡು ಅವರಿಗೆ ಬಡ್ತಿ ನೀಡುವ ಹೆಸರಿನಲ್ಲಿ ಅವರನ್ನ ಇಲ್ಲಿಂದ ವರ್ಗಾವಣೆ ಮಾಡುವಂತಹ ಪ್ರಯತ್ನಗಳು ನಡೀತಾ ಇದೆ. ಸೊ ನಿನ್ನೆಯ ದಿವಸದಿಂದ ಅಂದರೆ ಈ ಒಂದು ವಾರದಲ್ಲಿ ಇದೇ ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇರುವಂಥದ್ದು. ಖಂಡಿತವಾಗಿಯೂ ರಾಜ್ಯದ ಜನತೆ, ಕರಾವಳಿ ಜನತೆ ಎಚ್ಚೆತ್ತುಕೊಳ್ಳಿ. ಜಾತಿ, ಧರ್ಮ, ಭೇದ ಭಾವ ಯಾವುದು ಬೇಡ, ಯಾವುದೇ ಪಕ್ಷನೂ ಬೇಡ. ಈ ಎರಡು ಅಧಿಕಾರಿಗಳನ್ನ ಇವತ್ತು ನಮ್ಮ ಕರಾವಳಿಯಿಂದ ಬಡ್ತಿ ಕೊಟ್ಟಾದರೂ ಏನೇ ಮಾಡಿ ಆದರೂ ಇಲ್ಲಿಂದ ವರ್ಗಾವಣೆ ಮಾಡುವಂತಹ ಪ್ರಯತ್ನಗಳು ಸರ್ಕಾರಗಳು ಮಾಡಿದರೆ ಖಂಡಿತವಾಗಿಯೂ ಬೀದಿಗಿಳಿದು ಹೋರಾಟ ಮಾಡ್ತೇವೆ. ನಮಗೆ ಇಂತಹ ಕಮಿಷನರ್ ಬೇಕು, ಎಸ್ ಬಿ ಬೇಕು. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.